Very very special King ಟೈಟಲ್ನ ನಿಮ್ಮನ್ನ ಬಿಟ್ಟರೆ ನಮಗೆ ಯಾರ ಕಿ ಯಾವ King ಹೊಳೆಯೋದಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ, ತಲೆಗೆ ಬರೋದಕ್ಕೆ ಸಾಧ್ಯ ಇಲ್ಲ. So thank you so much once again Shivanna, over to you.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಇಲ್ಲಿ ಬಂದ ತಕ್ಷಣ ಒಂದು ಒಂದು ಬೇರೆ ಥರದ ಫೀಲಿಂಗ್ ಇಲ್ಲಿ. ಆ, ಕಪಾಲಿ ಥಿಯೇಟ್ರ್ ಮುಂಚೆ ಇದ್ದಿದ್ದು, ಅಪ್ಪಾಜಿದು ಮಣ್ಣಿನ ಮಗ ಫಸ್ಟು, ಅದೆಲ್ಲ ಜ್ಞಾಪಕ ಬರುತ್ತೆ. ಆಮೇಲೆ ಇಲ್ಲಿ ಶೋಲೆ ನೋಡಿದ ಜ್ಞಾಪಕ ಬರುತ್ತೆ. ಅದಾದಮೇಲೆ ಓಮ್ ಸಾಕಷ್ಟು ಟೈಮ್ ರಿಲೀಸ್ ಆಗಿರೋ ಥಿಯೇಟ್ರ್ ಜೋಗಿ ಇಲ್ಲಿ ಇಲ್ಲಿ ನೆನ್ಸ್ಕೊಳ್ಳೋದಕ್ಕೆ ಒಂದು ಖುಷಿ ಆಗುತ್ತೆ. ಆಮೇಲೆ ಆ, ಯೋಗಿಯವರ ಆ, ನಂದ ಲವ್ಸ್ ನಂದಿತಾ ಪಿಕ್ಚರ್ ಹಂಡ್ರೆಡ್ ಡೇಸ್ ಆಗಿರೋ ಫಿಲಮಲ್ಲಿ. ಸೊ ಲಾಟ್ ಆಫ್ ಮೆಮೊರೀಸ್ ಈ ಸಿನಿಮಾ. ಆಮೇಲೆ ರಣಧೀರ, ಆ, ಪ್ರೇಮಲೋಕ, ಸೊ ಸಾಕಷ್ಟು ಸಿನಿಮಾಗಳು ಸಾಕ್ಷಿ ಇಲ್ಲಿ. ಇವತ್ತು ಅದು ಎ ಬಿ ಎಮ್ ಅಲ್ಲ, A M B A M B ಆಗಿ ಕನ್ವರ್ಟ್ ಆಗಿ ಇವಾಗ ಸ ನೋಡೋಕ್ಕೆ ಒಂದು ಖುಷಿ ಆಯ್ತು. ಈ ಸ್ಕ್ರೀನ್ ನೋಡಿದ ತಕ್ಷಣ ಫಸ್ಟ್ ಕಪಾಲಿ ಜ್ಞಾಪಕನೇ ಬರುತ್ತೆ. ಫಸ್ಟ್ ಅಲ್ಲಿ ನಾವು ಮಾಡೋದು ಮಾಡಿರೋದು ಯೋಗಿ ಅವ್ರು ನಿಜ ನನ್ಗೆ ಭಾಳ ಖುಷಿ ಆಯಿತು. ಅದು ಯೋಗಿ 50th film ಇಲ್ಲಿ ಮಾಡ್ತಿರೋದು, ಅದು King ಟೈಟ್ಲ್ ಅನ್ನೋದು, ಕೆ ಅದು ಕೆ ಅದು ಕೆ ಕಪಾಲಿ ಎರಡು. ಸೊ ಸಮ್ವೇರ್ ರಿಲೇಟೆಡ್ ಆಗಿದೆ, ಭಾಳ ಖುಷಿ ಆಗುತ್ತೆ. ಆ್ಯಂಡ್ ನನಗೆ ಯೋಗಿ ಫಸ್ಟು ಟೂ ತೌಸಂಡ್ ಸಿಕ್ಸ್ಲಿ ಅಪ್ಪಾಜಿ ಹೋಗಿ ಟೈಮ್ಲಿ ಬಂದು ಸೂರಿ ಕರೆದ್ರು ನನಗೆ, ದುನಿಯಾ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ವಿ ಅಂತ. ಪೋಸ್ಟರ್ ನೋಡಿದಾಗ ಆಗಿಲ್ಲ ಅವಾಗ ಅವರು ಈ ಟೈಮ್ ಕರಿಯೋ ಟೈಮು ಅಲ್ಲ ಸರ್, ಗೊತ್ತಿಲ್ಲ, ಬಟ್ ಹೇಳಿದೆ ಇಲ್ಲ ಸ್ವಲ್ಪ ಬರ್ತೀನಿ ನೋಡ ನೋಡೋಣ ಒಳ್ಳೇದಾಗುತ್ತೆ ಪಿಕ್ಚರ್ಗೆ, ಪ್ರಾಮಿಸಿಂಗ್ ಆಗಿದೆ ಅಂತ. ಅವಾಗ ಆ ಸ್ಥಿತಿ ಇರಲಿಲ್ಲ, ನಾವು ಬರೋಕ್ಕೆ ಒಂದು ಸ್ಥಿತಿ ಇರಲಿಲ್ಲ. ಅದಾದಮೇಲೆ ಪಿಕ್ಚರ್ ರಿಲೀಸ್ ಆದಮೇಲೆ ದುನಿಯಾ ಪಿಕ್ಚರ್ನ ಥಿಯೇಟ್ರಲ್ಲಿ ಹೋಗಿ ನೋಡಿದೆ ಅವತ್ತು. I my God, I was amazing. Duniya Vijay Vijay first ನೋಡಿದಾಕ ನೋಡೋಕ್ಕೆ ಒಂದು ಖುಷಿ. ಯಾಕಂದರೆ ನಮ್ಮ ಫಿಲ್ಮ್ ವಿಜಯ್ ಅವರು ಸ್ಮಾಲ್ ಸ್ಮಾಲ್ ಕ್ಯಾರೆಕ್ಟರ್ ಮಾಡ್ಕೊಂಬಂದರು. ನಾನು ಅದು ಹೇಳಿದೆ ಯಾವುದೋ ಎರಡು ಮೂರು ಒಳ್ಳೆ ಕ್ಯಾರೆಕ್ಟರ್ ಮಾಡಿದರು, ರಾಕ್ಷಸ, ಆಮೇಲೆ ರಿಷಿಲಿ. ಅದಾದಮೇಲೆ ಎಮ್ಮ ಜೋಗಿಲಿ ಬಂದು ಸಣ್ಣ ಪಾತ್ರ ಬೇಡ ಅಂತ ಹೇಳಿದ್ರು ಕೇಳಲಿಲ್ಲ, ಇಲ್ಲ ಅಣ್ಣ ನಿಮ್ಮ ಜೊತೆಲಿ ಇರ್ಬೇಕು ಅಷ್ಟೇ. ಅದೊಂದು ಪ್ರೀತಿ ವಿಶ್ವಾಸ ಯೋ ಜ ಇದಾಯಿತು. ಆ ಸಿನಿಮಾದಲ್ಲಿ ಹೋದ ಸರ್ಪ್ರೈಸಿಂಗ್ ಆಗಿ ನನಗೆ ಯೋಗಿ ನೋಡಿದ ತಕ್ಷಣ my God, I became his fan. First time ನಾನು ನಾನು ಹಂಡ್ರೆಡ್ ಡೇಸ್ ಫಂಕ್ಷನ್ ಬಂದಾಗ ಹೇಳಿದೆ, ನನಗೆ ತುಂಬ ಇಷ್ಟವಾದ ಕ್ಯಾರೆಕ್ಟರ್ ಅದು ಭಾಳ. I don't know what spontaneity. ಎರಡು ಚಿಕ್ಕ ಹುಡುಗ ಅವಾಗ, he was very young boy. ಇವತ್ತು ಅದಾದಮೇಲೆ ಅಪ್ಪು ಜೊತೆಲಿ ಮಾಡಿದ ಹುಡುಗರು ಆಗಲಿ, ಆ್ಯಂಡ್ ಸಾಕಷ್ಟು ಫ್ರೆಂಡ್ಶಿಪ್. ನಾವು ಪಿಕ್ಚರ್ ಮಾಡದೆ ಹೋದ್ರು we were all very close Yogi ಜೊತೆಲಿ. ಆ್ಯಂಡ್ ಯಾಕಂದ್ರೆ ನನಗೂ ಅವ್ರಿಗೆ ಏಜ್ ಗ್ಯಾಪ್ ಜಾಸ್ತಿ ಇದೆ, ಆದರೂ ನನ್ನ ಅವ್ರು ಆ ಏಜ್ ಗ್ರೂಪ್ ಥರನೇ ಟ್ರೀಟ್ ಮಾಡ್ತಾರೆ. ನನಗೆ ಅದೇ ಖುಷಿ ಆಗೋದು ಯೋಗಿ ಜೊತೆ ಮಾತಾಡಿದಾಗ. So I like this boy very much. ನನಗೆ ಯಾವಾಗ ಅನ್ಕೋತಾ ಇರ್ತೀನಿ ಯೋಗಿ ಚೆನ್ನಾಗಿರ್ಬೇಕು, ಚೆನ್ನಾಗಿ ಆಗಬೇಕು ಯೋಗಿಗೆ ಅಂತ ನನಗೆ, because I sincerely always pray for him. And ಇಡೀ ಅವ್ರ ಫ್ಯಾಮಿಲಿ, ಅವ್ರ ಫಾದರ್ ಸಿದ್ದರಾಜ್ ಅವ್ರು ಇರ್ಬೋದು, ಎಲ್ಲ ಅವ್ರ ಮದರ್ ಅವ್ರು ಇರ್ಬೋದು, ಅವ್ರ ಬ್ರದರ್ ಅವರು ಅವರು ಅಷ್ಟೇ. ಇವತ್ತು ಅವ್ರ ವೈಫ್ನ ಆಫ್ಟರ್ ಲಾಂಗ್ ಟೈಮ್ ಮೀಟ್ ಮಾಡ್ತಾ ಇರೋದು ಅವರು, ಅವ್ರ ಮಗು. I think all a very cute family and ಚೆನ್ನಾಗಿ ಆಗ್ಬೇಕಂತ ನಮ್ಮ ಆಸೆ. ಆಮೇಲೆ ನಮ್ಮ ಜೊತೆಲಿ ಇದು ಸಿನಿಮಾದ ಮಾಡಿ, ಲೀಡರ್ ಸಿನಿಮಾದಲ್ಲಿ ಮಾಡಿ, ಅದಾದಮೇಲೆ ಇವಾಗ ಬೈಲು ಮಾಡ್ತಾ ಇದ್ದಾರೆ. And I think wonderful actor and ಒಳ್ಳೆ ಪೊಟೆನ್ಷಿಯಲ್ ಇರೋ ಆ್ಯಕ್ಟರು, ಒಳ್ಳೆ ಡಾನ್ಸರು, ಒಳ್ಳೆ fighter, everything is got one what not. ಒಳ್ಳೆ ಕಾಮಿಕ್ ಸೆನ್ಸ್ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಸಕಲ ಕಲಾ ಬಲ್ಲವನಂತೂ ತಪ್ಪಾಗಲ್ಲ. I think amazing actor. And ಈ King ನೋಡಿದಾಗ, ಟೀ ಟೀಸರ್ ನೋಡಿದಾಗ, I think it was very beautiful, very well shot. ಅಂದರೆ ತುಂಬ ಚೆನ್ನಾಗಿ ಟೆಕ್ನಿಕಲಾಗಿ ಜಾಕ್ ಅವರು ತುಂಬ ಚೆನ್ನಾಗಿ ಮಾಡಿ, ಆಮೇಲೆ ಮ್ಯೂಸಿಕ್ ಅವರು ಶಶಾಂಕ್ ಅವರು, I think has done a very good music and camera work ಅಷ್ಟೇ ತುಂಬ ಚೆನ್ನಾಗಿದೆ. ಆ್ಯಂಡ್ ನಮ್ಮ ಪ್ರತಾಪ್ ಅವರು ಅಷ್ಟೇ, I think ಅಮೇಝಿಂಗಾಗಿ ಕಾಣ್ತಾರೆ ಎಲ್ಲರೂ. It looks fresh ಆಗಿದೆ. I think ನನಗೇನೋ ಅದು ಓಮ್ ಫೀಲಿಂಗ್ ಥರ ಕಾಣ್ತದೆ. ಫಸ್ಟ್ ಇದ್ದ ತಕ್ಷಣ ಓಮ್ ಅಂತ ಒಂದು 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 ಇದು ಚೆನ್ನಾಗಿ ಆಗಬೇಕು. ಯಾಕಂದರೆ ಕ್ರಿಮಿನಲ್ಸ್ ಅಂದರೆ ಬರೀ ರೋಡ್ಲಿರೋರು King ಆಗ್ಬೇಕು, King ಅವರು ಕ್ರಿಮಿನಲ್ಸ್ ಆಗ್ತಾರೆ ಒಂದೊಂದ್ಸತಿ, ತಪ್ಪೇನಿಲ್ಲ. I think ಅದಕ್ಕೆ King, K I N G King, criminal ಬಂದ್ಬಿಟ್ಟು ಸೀನು ಆಗುತ್ತೆ, K R I M A N L criminal ಕೂಡ ಆಗುತ್ತೆ. ಸೊ I think ಎಲ್ಲೋ ಒಂದು ಕಡೆ ಏನೋ ಒಂದು ಅಂಡರ್ಕರೆಂಟ್ ಇದೆ. ಅದು ನೋಡಿದಾಗ ಎಲ್ಲರೂ ಅಂತೀವಿ ಏನೋ ಬ್ಲಡ್ ಶೆಡ್ ಏನೋ, ಬಟ್ ಅವ್ರು ಲಾಸ್ಟಲ್ಲಿ ಫಸ್ಟ್ ಎಕ್ಸ್ಪ್ರೆಷನ್ ನೋಡಿದಾಗ ಒಂದು ಟಿಯರ್ಸ್ ಬರುತ್ತೆ. ಆ ಟಿಯರ್ಸಿಂದ, ಆ ಅಳುವಿಂದ ಎಷ್ಟೊಂದು ದೊಡ್ಡ ಕಥೆ ಇದೆ. I think some emotional story ಇದೆ, ಒಂದು ಲವ್ಲಿ ಥಾಟ್ ಅದು. ರೊಂಬ ನಾಡು ಫ್ಯಾಂಟಾಸ್ಟಿಕ್ ಆಗಿದೆ. I think done very memo. I think ಚೆನ್ನಾಗಿ ಆಗಬೇಕು. I think anything from my side, I'll be always there for you, for King. And this is the starting till release, and the success of the release also I'll be there, I think, for <laughs> Yogi sir. And so beautiful, very nice boy. And ಚೆನ್ನಾಗಿ ಆಗಬೇಕು, ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ, ಸಿನ್ಸಿಯರ್ ಪ್ರಾರ್ಥನೆ ಮಾಡ್ತೀನಿ, ಚೆನ್ನಾಗಾಗಲಿ King. ಆ್ಯಂಡ್ King King ಥರನೇ ಇರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಾನು ನೋಡಿದಾಗೆಲ್ಲ ಅಪ್ಪು ನೋಡಿದಾಗ ಆಗುತ್ತೆ. ಆ್ಯಕ್ಚುಲಾಗಿ ಅಪ್ಪು ಜೊತೆ ತುಂಬ ಕ್ಲೋಸ್ ಆಗಿದ್ದಿದ್ದು. So I fee I don't feel that Appu is not there. ನಾನು ಯೋಗಿಯಲ್ಲಿ ನೋಡ್ತೀನಿ, ನಿಮ್ಮಲ್ಲಿ ನೋಡ್ತೀನಿ, everywhere I feel my brother is there. And <laughs> I want him to be be good and all the best Yogi, from my bottom of my heart. All the best sir, all the best, I love you, all the best. Thank you, thank you.
That's so sweet Shivanna. ನಿಜವಾಗ್ಲೂ ಅದಕ್ಕೆ ಶಿವಣ್ಣ ಅವರು ನಮ್ಮೆಲ್ರಿಗೂ ಸ್ಫೂರ್ತಿ. ಆ, ಯೋಗಿ ಸರ್ಗೆ ಅಂತೂ ಇದು ವೆರಿ ವೆರಿ ಸ್ಪೆಷಲ್. ನಾನು ಆಗ್ಲೇ ಹೇಳಿದ ಹಾಗೆ, ಆ, ಮೊದಲ ಸಿನಿಮಾದಿಂದಲೂ.